ನೋಡಿ, ಫೈನಲಿ ಗುಂಡ್ಲುಪೇಟೆ ಟೌನ್ಗೆ ಎಂಟ್ರಿ ಆದ್ವಿ. ಸೊ ಇಲ್ಲಿ ಮುಂದೆ ರೈಟಿಗೆ ತಗೊಂಡು ಹೋಗ್ಬೇಕು. ನಾವು ಹೋಗ್ತಿರೋದು ಬಂದ್ಬಿಟ್ಟು ಈಗ ಸುಲ್ತಾನ್ ಬತ್ತೇರಿ ಮೇಲೆ. ಸೊ ಹಿಂಗೆ ಸ್ಟ್ರೈಟ್ ಹೋದ್ರೂ ಹೋಗುತ್ತೆ, ಬಟ್ ಎರಡು ಟ್ಯಾಕ್ಸು ಒಂದೇ ದಿನ ಕಟ್ಟಿಸ್ಬೇಕಾಗತ್ತೆ, ತಮಿಳ್ನಾಡು ಬೀಳುತ್ತೆ. ಹಿಂಗೆ ಹೋದರೆ ಡೈರೆಕ್ಟ್ ಅದು ಕೇರಳದೊಂದು ಕಟ್ಟಬೇಕಾಗತ್ತೆ. ಸೊ ಹಂಗಾಗ್ಬಿಟ್ಟು ಈಗ ಇಲ್ಲಿದ್ದ ರೈಟ್ ಎತ್ಕೊಂಡು ಹೋಗೋದೇನೆ. ಬನ್ನಿ ಹೋಗೋಣ. ಹಂಗೆ ಹೋದರೆ ಬಂಡೀಪುರದ ಮೇಲೆ ಹೋಗ್ಬೇಕಾಗತ್ತೆ, ತಮಿಳ್ನಾಡಂದು ಟ್ಯಾಕ್ಸ್ ಬೀಳುತ್ತೆ. ಸೊ ಹಿಂಗೆ ಹೋದರೆ ಕೇರಳದೊಂದು ಬೀಳುತ್ತೆ, ಬರ್ಬೇಕಾದ್ರೆ ಬೇಕಾದ್ರೆ ತಮಿಳ್ನಾಡು ತೆಗ್ಸ್ಕೊಂಬರ್ಬೋದು. ಬರ್ರಿ ಹೋಗ. ನೋಡಿ, ಇಲ್ಲಿ ಹಾಕಿದ್ದಾರೆ ಬೋರ್ಡು ಸುಲ್ತಾನ್ ಬತ್ತೇರಿ ಅಂತೇಳಿ. ಇಲ್ಲಿಂದ ರೈಟಿಗೆ ಅಲ್ಲಿ ಗಾಡಿಗಳು ಹೋಗ್ತದವಲ್ಲ, ಹಂಗೆ ಹೋಗ್ಬೇಕು. ಹಿಂಗೋದ್ರೂ ಬಂಡೀಪುರನೇ ಸಿಗೋದು, ಹಂಗೋದ್ರೂ ಬಂಡೀಪುರನೇ ಸಿಗೋದು. ನೋಡಿ, ಅವಾಗಲೇ ಹೇಳಿದ್ನಲ್ಲ, ಇದೆ ನೋಡಿ ಮ ಈ ಬಂಡೀಪುರ ಚ ಫಾರೆಸ್ಟ್. ಇಲ್ಲಿಂದ ಬಂಡೀಪುರ ಚೆಕ್ ಪೋಸ್ಟ್ ಸ್ಥಳ ಆಯ್ತಲ್ಲ, ಇದೆಲ್ಲ ಫುಲ್ ಬಂಡೀಪುರ ಕಾಡೇ ಸಿಗೋದು. ಸೊ ಇಲ್ಲಿಂದ ಬೆಳಗ್ಗೆ ಬೇಗ ಬಂದಿದ್ದರೆ ನಿಮಗೆ ಅಪ್ ಟು ಪ್ರಾಣಿಗಳೆಲ್ಲ ಸಿಗಾವು. ಬಟ್ ಈಗ ಹನ್ನೆರಡು ಗಂಟೆ ಆಯ್ತಲ್ಲ, ಟೈಮ್ ಮಧ್ಯಾಹ್ನ ಆಗ್ತಾ ಬಂತು. ಸೊ ಪ್ರಾಣಿಗಳು ಕಡಿಮೆ. ಏನೋ ಸಿಕ್ಕರೆ ಮೋಸ್ಟ್ಲಿ ಜಿಂಕೆ ಪಂಕೆ ಸಿಗ್ಬೋದು, ಬಿಟ್ಟರೆ ಇನ್ಯಾವ ಅಷ್ಟೊಂದು ಪ್ರಾಣಿಗಳಿಗೆ ಏನು ಕಾಣಿಸಲ್ಲ ರೋಡ್ ಸೈಡು. ಇದು ಬಂದ್ಬಿಟ್ಟು ಟೈಗರ್ ರಿಸರ್ವು. ಅದೇ ಇನ್ನೊಂದು ಹೇಳಿದ್ನಲ್ಲ ತಮಿಳ್ನಾಡು ಮೇಲೆ ಹೋಗೋದು, ಅಲ್ಲೋದ್ರೆ ಅದು ಬಂದ್ಬಿಟ್ಟು ಆ ಕಡೆ ಲೈನಾಗ ಎಲಿಫೆಂಟ್ ಸಿಕ್ಕೇ ಸಿಗ್ತಾವೆ, ಆನೆಗಳಂತೂ ಸಿಕ್ಕೇ ಸಿಗ್ತಾವೆ. ನೋಡಿ, ಇಲ್ಲಿ ಯಾವುದೋ ರೋಡಲ್ಲಿ ಕೋತಿಗಳು ಬರ್ತವೆ ಅಷ್ಟೇ. ನೋಡಿ, ಇಲ್ಲೊಂದು ಯಾವ ಒಂದು ಎರಡು ಕೋತಿಗಳಿದ್ದಾವೆ. ಬಟ್ ಇಲ್ಲಿ ಗಾಡಿಗಳು ಯಾವುದೇ ಕಾರಣಕ್ಕೂ ರೋಡಲ್ಲಿ ನಿಲ್ಲಿಸಿ ಫೋಟೋ ಗೀಟೆಲ್ಲ ತಕ್ಕೊಳಕ್ಕೆ ಬಿಡಲ್ಲ. ಇಲ್ಲಿ ಗಾಡಿ ನಿಲ್ಸಂಗೂ ಇಲ್ಲ, ಗಾಡಿ ಸುಮ್ಮನೆ ಪಾಸ್ ಆಗಬೇಕು. ಇಲ್ಲೆಲ್ಲೋ ಮಧ್ಯದಲ್ಲಿ ನಿಲ್ಸಂಗಿಲ್ಲ ಅಂತಲೇ ಇದು ಮಾಡಿರ್ತಾರೆ. ನೋಡಿ, ನೋಡ್ಬೋದು ನೀವು ಆಲ್ಮೋಸ್ಟ್ ಸುತ್ತ ಎಲ್ಲೆಲ್ಲೂ ಪ್ರಾಣಿಗಳು ಏನು ಕಾಣಿಸ್ತಿಲ್ಲ. ಅವಾಗಿಂದ ನೋಡಿದ್ರು ಕ್ಯಾಮ್ರಾ ಆನ್ ಮಾಡ್ಕೊಂಡು ಗಾಡಿ ಓಡಿಸ್ತಾ ಇದ್ದೀನಿ. ನೋಡಿ, ಸೈಡಲ್ಲಿ ಅಲ್ಲದಲ್ಲೇ ಜಿಂಕೆಗಳು ಕಾಣಿಸ್ತವೆ, ಬಟ್ ಜಿಂಕೆಗಳು ಕ್ಯಾಮ್ರಾ ಕಾಣಿಸಲ್ಲ. ಯಾಕಪ್ಪ ಅಂದ್ರೆ ನೋಡಿ, ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶಕ್ಕೆ ಸುಸ್ವಾಗತ. ಹಾ ಹಾ ಬೆನ್ನು ಉಜ್ತೈತ್ ನೋಡಿ ಇನ್ನೊಂದು ಯಾವ್ದ. ಏನ್ ಸಮಯ ಬೆನ್ನು ಉಜ್ಕೊಂಬತೈತ್ ನೋಡು ಇನ್ನೊಂದು.
ಆ ಕಡೆ ಒಂದೇ.
ಯಾವ್ಯಾವ ಪ್ರಾಣಿ ಕಾಣಿಸ್ಲಿಲ್ಲ ಅವ ಅವಾಗಿಂದ ಹುಡುಕಿರೋದು.
ಇಲ್ಲ, ಲೇಟಾಗಿ ಬಂದು ಸ್ವಾಮಿ, ಜಲ್ದಿ ಬಂದಿದ್ರೆ.
ಇಲ್ಲ, ಆನೆಗಳಾದ್ರೂ ಸಿಗಾವು.
ಆನೆಗಳಾದ್ರೆ ಕಾಣ್ತಿರೋ.
ಎಲ್ಲಿಲ್ಲ ನೋಡ, ನೀರ್ ಹೆಂಗದೆ, ಜರಿ ನೀರು ಜರಿ.
ನೀರು ಕುಡಿಯಕ್ಕೆ ಹೋಗಿ ಬರ್ತಿರ್ತಾವ.
ಮುಂದೆ ಎಲ್ಲಾದ್ರೂ ಕಾಣುತ್ತೆ ನೋಡಂತಡ್ರಿ. ನೋಡಿ, ಇಲ್ಲಿಗೆ ಈ ಬೋರ್ಡ್ ಎಂಡ್ ಆಗುತ್ತಲ್ಲ, ಈ ಫಾರೆಸ್ಟ್ ಎಂಡ್ ಆದ್ಮೇಲೆ ಈಗ ನೆಕ್ಸ್ಟ್ ಬರೋದೇ R T O check post. R T O check post ಹತ್ರ ನಾವು ಕೇರಳ ಟ್ಯಾಕ್ಸ್ ತೆಗ್ಸ್ಕೊಂಬಿಟ್ಟು ಈಗ ಮುಂದೆ ಹೋಗ್ಬೇಕು. ಇದನ್ನೇನು ಇಲ್ಲಿಂದ ಈಗ ನೆಕ್ಸ್ಟ್ ಬರೋದೇ ಅದೇ ಪ್ಲೇಸೇ. ಬನ್ನಿ. ಫೈನಲಿ ಕೇರಳ ಚೆಕ್ ಪೋಸ್ಟ್ ಬಂತು.
ಅಲ್ಲಿ ಕೇರಳ ಚೆಕ್ ಪೋಸ್ಟ್ ಹತ್ರ ಬಂದ್ವಿ ನೋಡಿ. ಇದೆ ಕೇರಳ ಚೆಕ್ ಪೋಸ್ಟ್. ಫಾರೆಸ್ಟ್ ಮುಗಿದ ತಕ್ಷಣನೇ ಸಿಗುತ್ತೆ ಫಸ್ಟ್ ನಮಗೆ. ಅದೇ ಇಲ್ಲಿ ಗುಂಡ್ಲುಪೇಟೆ ಫಾರೆಸ್ಟ್ ಎಂಟ್ರಿ ಈಗ ತೋರಿಸಿದ್ನಲ್ಲ, ಅದು ಮುಗೀತಲ್ಲಿ ಬರೋದೇ ಕೇರಳ ಚೆಕ್ ಪೋಸ್ಟ್. ಸೊ ಈಗ ಟ್ಯಾಕ್ಸ್ ಎಲ್ಲ ತೆಗ್ಸ್ಕೊಂಡು ಆಯ್ತು ಕೇರಳದು. ಸೊ ಇಲ್ಲಿಂದ ಈಗ ಹೊರಡೋದಾನೆ.
A few moments later.
ನೋಡಿ ಯಾವ ಥರ ಐತೆ ಘಾಟು. ಇದು ಬಂದ್ಬಿಟ್ಟು ವಯನಾಡು ಏರ್ಪಿನ್ ಘಾಟ್ ಇದು, ಏರ್ಪಿನ್ ಬೆಂಡ್ ಇದು. ಸಿಕ್ಕಾಬಟ್ಟೆ ಡೌನ್, ಎಲ್ಲಿಂದ ಎಲ್ಲಿಗೆ ಇಳಿಸ್ಬೇಕಂದ್ರೆ ಗಾಡಿಗಳು ಫುಲ್ಲು ಡೌನ್. ಈಗ ಘಾಟ್ ಸೆಕ್ಷನ್ ನಾವು ಇಳಿಸೋದು ಸಿಕ್ಕಾಬಟ್ಟೆ ಹೈಟಲ್ಲಿದ್ದೀವಿ ನಾವು. ಈಗ ನೋಡಿ ಅಲ್ಲಿ ಗಾಡಿಗಳು ಕಾಣಿಸ್ತಿದಾವಲ್ಲ, ಅಲ್ಲಿ ಅದಕ್ಕಿನ್ನೂ ಇನ್ನೂ ಕೆಳಗಡೆ ಇಳಿಸ್ಬೇಕು. ನಿಮ್ಗೆ ಹೋಗ್ತಾ ತೋರಿಸ್ತೀನಿ. ಬಟ್ ಹೆವಿ ಡೇಂಜರಸ್ ಘಾಟ್ ಇದು. ಇಲ್ಲಿಂದ ಈಗ ನಾವು ಕೆಳಗಡೆ ಇಳಿಸ್ಬೇಕು. ನೋಡಿ ಇಲ್ಲಿ ಈ ವ್ಯೂಸ್ ತೋರಿಸ್ತಾ ಇರೋದು ನಿಮಗೆ, ಸೈಡ್ ವ್ಯೂ. ಈಗ ನಮ್ಮ ಜರ್ನಿ ಸ್ಟಾರ್ಟ್ ಮಾಡೋಣ ಬನ್ನಿ. ಇನ್ನು ಎಂಟ್ರಿ ಇದು. ಸೊ ಇಲ್ಲಿ ನಿಂತ್ಕೊಂಡೆ ಬ್ರಿಡ್ಜ್ ಹತ್ರನೇ ಒಂದು ವೀಡಿಯೋ ಮಾಡೋಣ ಅಂತೇಳಿ. ಸೊ ಇಲ್ಲಿಂದ ಹೊರಡೋಣ ಬನ್ನಿ. ನೋಡಿ ಅಲ್ಲೊಂದು ಲಾಂಗ್ ವೆಹಿಕಲ್ ಬರ್ತಾ ಇದೆ, ಹೆಂಗೆ ಕಟಿಂಗ್ ಮಾಡ್ತಿದಾರೆ ಅಂದರೆ ಅಬ್ಬಾ. ನೋಡಿ ಸಿಕ್ಕಾಪಟ್ಟೆ ಲಾಂಗ್ ವೆಹಿಕಲ್ ಘಾಟಲ್ಲಿ ಯಾವ ಥರ ಟರ್ನಿಂಗ್ ಮಾಡ್ತಿದ್ದಾರೆ ಅಂತೇಳಿ. ಏ ತುಂಬ ಗಟ್ಸ್ಬೇಕು ಗುರು ಈ ಘಾಟಲ್ಲಿ ಇಂಥ ಲಾಂಗ್ ವೆಹಿಕಲ್ ತರ್ಬೇಕಂದ್ರೆ. ಆ ಗಾಡಿಗಳು ಹಂಗೆ ಇರ್ತವೆ ನೋಡಿ, ಅವು ಸಾಮಾನ್ಯ ಗಾಡಿಗಳಲ್ಲ, ಭಾರತ್ ಬೆಂಜ್ಗಳು ಇಂಪಾರ್ಟೆಂಟ್ ಗಾಡಿ, ಸಣ್ಣ ಪುಟ್ಟ ಟುಳ್ಳಿ ಗಾಡಿಗಳೆಲ್ಲ ಬರೋಕ್ಕಾಗಲ್ಲ. ಅಂದರೆ ರೋಡ್ ಅಗಲ ಐತಿ ಘಾಟ್ ಸೆಕ್ಷನಲ್ಲಿ ನೋಡಿ ಎಷ್ಟು ಅಗಲ ಐತೆ. ಟರ್ನಿಂಗ್ಸ್ ಕೆಲವು ಫಾ ಭಾಳ ಚಿಕ್ಕವಿರ್ತವೆ, ಇದು ಬಟ್ ದೊಡ್ಡದು, ಆರಾಮಾಗಿ ಗಾಡಿ ಪಾಸ್ ಆಗ್ತವೆ. ವಯನಾಡ್ ಘಾಟಲ್ಲಿ ಇಳಿಸ್ಕೊಂಬಿಟ್ಟು ನೋಡಿ ಈಗ ಇಲ್ಲಿ ಟೀಗಂತ ನಿಲ್ಸಿದ್ವಿ, ಕಾಫಿ ಟೀಗೆ ಐಸ್ ಕ್ರೀಮ್ ಎಲ್ಲ ತಿಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈಗ ಗುರುವಾಯೂರ್ ರೋಡಿಗೆ ಎಂಟ್ರಿ ಆಗಿದ್ವಿ. ನೋಡಿ ನಮ್ಮ ಗಾಡಿ ಆಗ ಅಲ್ಲಿ ನಿಲ್ಸಿದ್ದೀನಿ. ಇಲ್ಲಿಂದ ಸುಮಾರು ಒಂದು ನೂರಿಪ್ಪತ್ತು ಕಿಲೋಮೀಟ್ರ್ ಇದೆ. ಸಂಜೆ ಒಂದು ಆರು ಗಂಟೆ ಆಗ್ಬೋದು. ನಮ್ಮ ಮುಂದೆ ಚಳ್ಳಕೆರೆ ಗಾಡಿ ಆಲ್ರೆಡಿ ಅರ್ಧ ಕಿಲೋ ಅರ್ಧ ಅಂದರೆ ಒಂದು ಐವತ್ತು ಕಿಲೋಮೀಟ್ರ್ ರೀಚ್ ಆಗಿದ್ದಾವೆ. ನಾನೇ ಹಿಂದೆ ಉಳ್ಕೊಂಡಿರೋದು. ಬನ್ನಿ ಈಗ ಅವರು ಮುಂಚೆ ಬಿಟ್ಟಿದ್ರು, ಸೊ ಹಾಗಾಗಿ ಬೇಗ ಹೋಗಿದ್ದಾರೆ. ನಮ್ಮದೇ ಲೇಟ್ ಅಲ್ಲಿ ಎಲ್ಲಿ ನಂಜನಗೂಡು ಬಿಡೋದು. ಬನ್ನಿ ಈಗ ಇಲ್ಲಿಂದ ಸೀದಾ ಹೋಗಿ ಸ್ವಲ್ಪ ಬೇಗ ರೀಚ್ ಆಗೋಣ. ಸಿಂಗಲ್ ರೋಡು ಸಿಕ್ಕಾಪಟ್ಟೆ ಲೇಟ್ ಆಗುತ್ತೆ, ಅದ್ರಾಗ ಟರ್ನಿಂಗ್ಸ್ ಹೆವಿ ಟರ್ನಿಂಗ್ಸ್, ಬ್ರೇಕ್ ಹೊಡೆದೊಡೆದು ಸಾಕಾಗುತ್ತೆ. ಹಂಗಾಗಿ ಒಂದು ಸ್ವಲ್ಪ ಹೊತ್ತು ಗಾಡಿ ಡಿಕ್ಸಲ್ಲಿ ಹೀಟ್ ಆಗ್ತಾವ ಅಂತೇಳಿ ಘಾಟ್ ಸೆಕ್ಷನ್ ಇಳಿಸಿದ್ನ, ಅದಕ್ಕೆ ಒಂದು ಸ್ವಲ್ಪ ಹೊತ್ತು ನಿಲ್ಸಿದ್ದೀನಿ. ಈಗ ಬಿಡೋದೆ ಡೈರೆಕ್ಟ್. ಬನ್ನಿ ಹೊರಡೋಣ, ಎಷ್ಟೊತ್ತಾಗುತ್ತೆ ನೋಡೋಣ ಗುರುವಾಯೂರಿಗೆ.
A few moments later.
Finally Guruvayur ಪಾರ್ಕಿಂಗಲ್ಲಿ ಬಂದ್ವಿ. ಈಗ ಗುರುವಾಯೂರಿಗೆ ರೀಚ್ ಆಗೋಕ್ಕೆ ಸುಮಾರು ಇಲ್ಲೇ ಏಳು ಗಂಟೆ ಆಗೋಯ್ತು. ನೋಡಿ ಇಲ್ಲಿ ನಮ್ಮ ಬ್ರದರ್ ಸತೀಶ್ ಅಣ್ಣ ಮತ್ತು ನಮ್ಮ ವೀರಯ್ಯ ನಮ್ಮ ಫ್ರೆಂಡ್ ಎಲ್ಲ ಇಲ್ಲೇ ಇದ್ದಾರೆ. ಆಲ್ರೆಡಿ ಅವರು ಮೂರು ಗಾಡಿಗಳು, ಮೂರು ನಾಲ್ಕು ಗಾಡಿಗಳು ಬಂದದಾವೆ. ನೋಡಿ ಅವ್ರು ಆಲ್ರೆಡಿ ದರ್ಶನ ಮಾಡ್ಕೊಂಡು ಈಗ ಇದಕ್ಕೆ ಹೋಗ್ತಾ ಇದ್ದಾರೆ ಎರಿಮಲೆಗೆ. ನೋಡಿ ಗಾಡಿಗಳು ಹೊಳ್ತು ನಮ್ಮ ಗೋವಿಂದಪ್ಪಂದು. ಸೊ ಈಗೆಲ್ಲ ಅವರು ಬಿಡ್ತಿದ್ದಾರೆ, ಬಟ್ ನಾವು ಈಗ ಬಂದ್ವಿ, ನಮ್ದು ಇನ್ನೂ ಬಿಡೋದು ಲೇಟ್ ಆಗುತ್ತೆ.
ಅವರು ಎರಿಮಲೆಗೂ ರೆಡಿ. ನಮ್ಮ ಗೋವಿಂದಪ್ಪರು ಮತ್ತು ಆ ಕಡೆ ಎರಡು ಗಾಡಿ ನಿಂತದಾವೆಲ್ಲ ಹೊರಟ್ರು ಈಗ. ಅವ್ರು ಆಲ್ರೆಡಿ ಮುಂಚೆನೇ ಬಂದಿರು, ಮಧ್ಯಾಹ್ನ ಬಂದಾರೆ, ಈಗ ಹೋಗ್ತಿದ್ದಾರೆ. ಸೊ ನಾವು ಈಗ ಫೈನಲಿ ಗುರುವಾಯೂರ್ ಪಾರ್ಕಿಂಗಲ್ಲಿದ್ದೀವಿ. ಮಧ್ಯಾಹ್ನದಿಂದ ರೆಸ್ಟ್ ಇಲ್ಲ ನೋಡ್ರಿ, ಅಲ್ಲಿ ಹುಲಿ ಹೋಗ್ತೈತೆ. ಎಲ್ಲ ಅಣ್ಣ ಹೋದ್ರು ಈಗ, ಎಲ್ಲರೂ ಬ್ರದರ್ಸ್ ಎಲ್ಲ ಈಗ ಇದಕ್ಕೆ ಹೋಗ್ತಾರಂತೆ ಭದ್ರಕಾಳಿ ಟೆಂಪಲ್ಗೆ. ನಾವು ಹೋಗೋಣ, ನಮ್ಮರೆಲ್ಲ ಬಂದಮೇಲೆ ಹೋಗೋಣ ಬನ್ನಿ. ಕ್ಯಾಲಿಕೇಟಿಂದ ಸುಮಾರು ಒಂದು ನಲವತ್ತರಿಂದ ಐವತ್ತು ಕಿಲೋಮೀಟ್ರು ಈ ಗುರುವಾಯೂರಿಗೆ ಓಡ್ಸೋಕ್ಕೆ ಸುಮಾರು ಮ್ಯಾಕ್ಸಿಮಮ್ ಮೂರುವರೆ ಗಂಟೆ ಆಗೈತೆ ನೋಡ್ರಿ. ಅಬ್ಬಬ್ಬಾ, ಹೇಳ್ಬಾರ್ದು. ಹತ್ತು ಐದಕ್ಕೆ ಎರಡು ಕಿಲೋಮೀಟ್ರ್ ಹೊಡಿಬೇಕಂದ್ರೆ ಹತ್ತು ನಿಮಿಷ ಕಾಲು ಗಂಟೆ, ಫುಲ್ಲು ಟ್ರಾಫಿಕ್. ಹಾಂ, ಹಂಗಾಗ್ಬಿಟ್ಟು ಈಗ ಫೈನಲಿ ಏಳು ಮುಕ್ಕಾಲು ಆಯ್ತು ನೋಡಿ ಇಲ್ಲಿ ಗುರುವಾಯೂರಿಗೆ ಬರೋಕ್ಕೆ. ನಮ್ಮವರೆಲ್ಲ ಹೋಗಿದ್ದಾರೆ ಈಗ, ನೋಡೋಣ ಇನ್ನೂ ಎಷ್ಟೊತ್ತಾಗುತ್ತೆ ಅಂತೇಳಿ. ಆಲ್ಮೋಸ್ಟ್ ನಮ್ಮ ಚಳ್ಳಕೆರೆ ಗಾಡಿಗಳೆಲ್ಲ ಹೋದ್ವು, ಈಗ ಎಲ್ಲ ಇದ್ವಲ್ಲ ಅವೆಲ್ಲ ಹೋದ್ವು. ಸೊ ಲೈಟಾಗಿ ನಾ ಮಧ್ಯಾಹ್ನ ಏನು ಊಟ ಮಾಡ್ರೆ ಲೈಟಾಗಿ ಇಲ್ಲೇ ದೋಸೆ ಹೋಗಿ ತಿಂದ್ಕೊಂಬಂದೆ. ಅವು ಅಲ್ಲಿ ಗೇಟಲ್ಲೇ ಬಸ್ ಬರ್ತಾಯಿದೆಯಲ್ಲ, ಅದ್ರ ಪಕ್ಕದಲ್ಲಿ ಹೋಟ್ಲಿದೆ ಒಂದು ಫುಟ್ಪಾತ್ ಹೋಟ್ಲು. ಸೊ ಅಲ್ಲೇ ದೋಸೆ ತಿಂದ್ಕೊಂಬಂದು ಚೆನ್ನಾಗಿತ್ತು. ಈಗ ಅವ್ರು ಬರೋವರೆಗೂ ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಬನ್ನಿ. ಫೈನಲಿ ಗುರುವಾಯೂರ್ ಬಿಟ್ಟು ಇನ್ನೇನು ಹೈವೇಗೆ ಬಂದಿದ್ದೀವಿ. ಇಲ್ಲೇ ನೋಡಿ, ಇಲ್ಲಿ ಡೀಸೆಲ್ ಹಾಕ್ಸೋಣ ಅಂತೇಳಿ ಇಲ್ಲಿ ಒಂದು ಮೂರು ಸಾವಿರದ ಹಾಕ್ಸ್ಕೊಂಬಿಟ್ರೆ ಸೀದಾ ಈಗ ಎರಿಮಲೆ ಮತ್ತು ಶಬರಿಮಲೆ ಎಲ್ಲ ಬಿಟ್ಟು ಮತ್ತೆ ನೆಕ್ಸ್ಟ್ ಹಾಕ್ಸ್ಕೊಂಡ್ರೆ ಆಯ್ತು ಅಂತೇಳಿ ಇಲ್ಲೇ ಡೀಸೆಲ್ ಹಾಕ್ಸ್ತಾ ಇದ್ದು ನಾಯಿರೋದಾಗೆ. ಫೈನಲಿ ನಾವು ಈಗ ಎಲ್ಲಪ್ಪ ಇದೀವಿ ಅಂದರೆ ಎರಿಮಲೆಗೆ ಎಂಟ್ರಿ ಆದ್ವಿ ನೋಡಿ. ಇಲ್ಲೆಲ್ಲ ಸ್ವಾಮಿಗಳೆಲ್ಲ ಪಾದಯಾತ್ರೆ ಮಾಡ್ತಿದ್ದಾರೆ. ಇಲ್ಲಿಂದ ಇತ್ಲಾಗೆ ತುಂಬ ಕೇರಾಗಿ ಹೋಗ್ಬೇಕು, ಯಾಕಂದರೆ ಸ್ವಾಮಿಗಳು ರೋಡಲ್ಲಿ ಪಾದಯಾತ್ರೆ ಮಾಡೋರು ಸಿಕ್ಕಾಪಟ್ಟೆ ಇರ್ತಾರೆ. ಕತ್ಲು ಆಪೋಸಿಟ್ ಗಾಡಿ ಬಂದಾಗ ಲೆಫ್ಟ್ ಸೈಡಿಗೆ ಎಳಿಲೇಬೇಕು. ಅವ್ರ ಪಾಪ ರೋಡಲ್ಲಿ ಇರ್ತಾರೆ, ಆಪ್ಷನ್ ಇರಲ್ಲ, ಪಾಪ ಬರಿಗಾಲಲ್ಲಿ ಪಾದಯಾತ್ರೆ ಮಾಡ್ತಿರ್ತಾರೆ. ಹಂಗಾಗಿ ಒಂದು ಸ್ವಲ್ಪ ಹುಷಾರಾಗಿ ಹೋಗ್ಬೇಕು. ಇನ್ನೇನು ನಿಯರು ನಾವು ಎರಿಮಲೆಗಿದ್ದೀವಿ, ಬನ್ನಿ ಎರಿಮಲೆ ತೋರಿಸ್ತೀನಿ. ಎರಿಮಲೆಗೆ ಎಂಟ್ರಿ ಆದ ತಕ್ಷಣನೇ ನೋಡಿ ರೈಟ್ ಸೈಡಲ್ಲಿ ಇದು ಮಸೀದಿ ಕಾಣಿಸ್ತಾ ಇದೆ. ನೀವು ನೋಡ್ಬೋದು, ದೇವನೊಬ್ಬ ನಾಮ ಹಲವು ಅಂತ ಏನು ಕೇಳಿರ್ತಾರೋ ಅದನ್ನು ಇದನ್ನು ಸಾಕ್ಷಿಯಾಗಿ ಇಲ್ಲಿ ಕಣ್ಣಾರೆ ನೋಡ್ಬೋದು. ಯಾಕಪ್ಪ ಅಂದರೆ ಪ್ರತಿ ಸ್ವಾಮಿಗಳು ರೈಟ್ ಸೈಡಲ್ಲಿ ಇದೇನು ಕಾಣಿಸ್ತಿದೆ ಈ ಮಸೀದಿಗೆ ಕಾಯಿ ಹೊಡೆದು ಹೋಗ್ತಾರೆ. ನಮ್ಮ ಹಿಂದೂ ಧರ್ಮದ ಸನಾತನದಿಂದನೂ ಪುರಾತನದಿಂದ ಪುರಾತನದಿಂದನೂ ನಡ್ಕೊಂಬಂದೈತಿ ಇದು ಪದ್ಧತಿ. ಸೊ ಇಲ್ಲಿ ಸ್ವಾಮಿಗಳು ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿನೂ ಮಸೀದಿಗೆ ಕಾಯಿ ಹೊಡೆದ್ಬಿಟ್ಟು ಮತ್ತೆ ಮುಂದೆಗಡೆ ಇನ್ನೊಂದು ಧರ್ಮಶಾಸ್ತ್ರ ಅಂತ ಒಂದು ದೇವಸ್ಥಾನ ಬರುತ್ತೆ, ಅಲ್ಲಿ ಸಹ ಕಾಯಿ ಹೊಡಿತಾರೆ. ನೋಡಿ ಸ್ವಾಮಿಗಳು ಇಲ್ಲಿ ಬಣ್ಣಗಳ ಬಣ್ಣ ಹಚ್ಕೊಂಬಿಟ್ಟು ಇಲ್ಲಿಂದ ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾರೆ, ಅಂದ್ರೆ ಕುಣ್ಕೊಂಡು ಹೋಗ್ತಾರೆ. ಇದು ಪದ್ಧತಿ ಹಿಂದೆಯಿಂದನೂ ನಡ್ಕೊಂಬಂದಿದೆ. ಸೊ ಹಾಗಾಗಿ ರೋಡಲ್ಲೆಲ್ಲ ಬಣ್ಣ ಹಚ್ಕೊಂಬಿಟ್ಟು ಇಲ್ಲಿಂದ ಎರಿಮಲೆಯಿಂದಾನೇ ಸ್ಟಾರ್ಟ್ ಮಾಡೋದು ಅಯ್ಯಪ್ಪ. ನೋಡಿ ಎಲ್ಲ ಮನ್ಸಾರೆ ಬಣ್ಣ ಮುಖಕ್ಕೆಲ್ಲ ಹಚ್ಕೊಂಬಿಟ್ಟು ಸೀದಾ ಇಲ್ಲಿದ್ದ ಹೋಗ್ಬಿಟ್ಟು ಮತ್ತೆ ಮಡಿ ಮಾಡ್ಕೊಂಡು ಹೋಗ್ತಾರೆ. ನೋಡಿ ಇದೇ ದೇವಸ್ಥಾನ ಧರ್ಮಶಾಸ್ತ್ರ ದೇವಸ್ಥಾನ. ಈ ದೇವಸ್ಥಾನಕ್ಕೂ ಒಂದು ಕಾಯಿ ಹೊಡಿತಾರೆ. ಈ ಕಾಯಿ ಹೊಡೆದ್ಬಿಟ್ಟು ಫೈನಲಿ ಬಂದ್ಬಿಟ್ಟು ಸೀದಾ ಶಬರಿಮಲೆಗೆ ಹೋಗ್ತಾರೆ.
ಸ್ನೇಹಿತರೆ, ಫೈನಲಿ ಈಗ ಬೆಳಗ್ಗೆ ಏಳು ಗಂಟೆ ಆಗ್ತಾ ಬಂತು. ಸೊ ನಮ್ಮ ಸ್ವಾಮಿಗಳೆಲ್ಲ ಬಂದರು. ಸೊ ಇಲ್ಲಿದ್ದ ಬಿಡ್ತಾಯಿದ್ ನೋಡಿ, ಇದೇ ಪಾರ್ಕಿಂಗಲ್ಲೇ ಪಾರ್ಕ್ ಮಾಡಿದ್ದು ಬಸ್ ಸ್ಟ್ಯಾಂಡ್ ಹಿಂದ್ಗಡೆನೆ ನೋಡ್ಬೋದು. ನೋಡಿ, ಇನ್ನೂ ಸ್ವಾಮಿಗಳು ಕೆಲವರು ಬಂದರೆಲ್ಲ ಈಗ ಬಣ್ಣ ಹಚ್ಕೊಂಡು ಈಗ ಇಲ್ಲಿ ಆಡ್ತಿದಾರೆ ನೋಡಿ. ಈಗ ನಾವು ಈಗ ಶಬರಿಮಲೆಗೆ ಹೋಗ್ತಾ ಇದ್ದೀವಿ. ನೋಡ್ಬೋದು, ದೊಡ್ಡ ಪಾದ ಮಾಡೋರೆಲ್ಲ ಎಲ್ಲಿಂದ ನಡ್ಕೊಂಡು ಹೋಗ್ತಾರಂದ್ರೆ ನೋಡಿ, ಇಲ್ಲೊಂದು ಸ್ವಲ್ಪ ಅಷ್ಟೇ ರೋಡಲ್ಲಿ ಬರೋದು, ಮಿಕ್ಕಿದ್ದೆಲ್ಲ ಬರೀ ಬೆಟ್ಟ ಗುಡ್ಡದ ಮೇಲೇ ಓಡಾಡ್ತಿರ್ತಾರೆ. ಸಿಕ್ಕಾಬಟ್ಟೆ ಕ್ರಿಟಿಕಲ್ ಆಗಿರುತ್ತೆ ಬರೇ ಕಾಲಲ್ಲಿ ನಡೆಯೋದು. ಕಲ್ಲು ಮುಳ್ಳು ಅಂತ ಏನು ನೀವು ಕೇಳಿರ್ತೀರೋ ಅದು ರಿಯಲ್ ಆಗಿ ನಡೀತತೆ ದೊಡ್ಡ ದೊಡ್ಡ ಪಾದದಲ್ಲಿ ಮಾತ್ರ. ಚಿಕ್ಕ ಪಾದ ಅಂದರೆ ನಾನು ಈಗ ಕರ್ಕೊಂಡು ಹೋಗಿ ಪಂಪ್ ಆಗಿಬಿಡ್ತಿದ್ದೀನಲ್ಲ, ಅಲ್ಲಿಂದ ಚಿಕ್ಕ ಪಾದ. ಚಿಕ್ಕ ಪಾದ ಎಷ್ಟು ಕಿಲೋಮೀಟ್ರ್ ಅಂದರೆ ಸುಮಾರು ಒಂದು ಅಂದಾಜು ಒಂದು ಒಂಬತ್ತು ಹತ್ತು ಕಿಲೋಮೀಟ್ರ್ ಇರ್ಬೋದೇನೋ, ಗೊತ್ತಿಲ್ಲ ಅದು ನನಗೆ ಕ್ಲಿಯರಾಗಿ. ನೋಡಿ, ನಾವು ಈಗ ಶಬರಿಮಲೆಗೆ ಎಂಟ್ರಿ ಆಗ್ತಾ ಇದೀವಿ. ಇಲ್ಲಿ ಒಂದು ಸ್ವಲ್ಪ ಲೋಕಲ್ ಗಾಡಿಯವ್ರದ್ದು ಒಂದು ಸ್ವಲ್ಪ ಭಾಳ ರ್ಯಾಶಾಗಿ ಬರ್ತಿರ್ತಾರೆ, ಒಂದು ಸ್ವಲ್ಪ ಭಾಳ ಕೇರಾಗಿ ಬರ್ಬೇಕು. ಕರುಸ್ಗಳಾಗೆಲ್ಲ ಅವ್ರು ರೆಗ್ಯುಲರಾಗಿ ಓಡಿಸ್ತಾ ಇರ್ತಾರಲ್ಲ, ಹಾಗಾಗಿ ಅವರು ಟರ್ನಿಂಗ್ ಗಿರ್ನಿಂಗ್ ಏನು ನೋಡಲ್ಲ. ನೋಡಿ, ಶಬರಿಮಲೆಗೆ ಎಂಟ್ರಿ ಆದ್ವಿ. ನೋಡಿ, ಇವರೆಲ್ಲ ದರ್ಶನ ಮಾಡ್ಕೊಂಡು ಶಿವಾಲಯ ಪಾರ್ಕಿಂಗಿಗೆ ಬರೋರು, ಅಲ್ಲಿಂದ ಇಲ್ಲಿಂದ ನಡ್ಕೊಂಡವ್ರು ನಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಕೆಲವರು ಗಾಡಿ ಇಲ್ದಾರು ಬಸ್ಸಿಗೆ ಬರೋರು. ನೋಡಿ, ಇಲ್ಲಿ ಲೋಕಲ್ ಬಸ್ಗಳು ಇರ್ತವೆ ಸೀದಾ ಮುಂದೆಗಡೆ. ನೋಡಿ, ಇಲ್ಲೆಲ್ಲ ಬಸ್ಗಳೆಲ್ಲ ದರ್ಶನ ಮಾಡ್ಕೊಂಬಂದವ್ರನ್ನ ಸೀದಾ ಪಾರ್ಕಿಂಗಿಗೆ ಬಿಡ್ತಾರೆ. ಶಿವಾಲಯ ಪಾರ್ಕಿಂಗು ಮತ್ತೆ ಮುಂದಕ್ಕೆಲ್ಲ ಹೋಗುತ್ತೆ. ಬಟ್ ನೋಡಿ, ಇಲ್ಲಿ ಸಿಕ್ಕಾಬಟ್ಟೆ ರಶ್ ಇರ್ತವೆ. ಸೊ ಇಲ್ಲಿ ಎದುರುಗಡೆ ಕಾಣಿಸ್ತಿದೆಯಲ್ಲ ಅಯ್ಯಪ್ಪಂದು ವಿಗ್ರಹ ಸ್ಟ್ಯಾಚು ಇದೆಯಲ್ಲ, ಹುಲಿ ಮೇಲೆ ಕೂತ್ಕೊಂಡಿರೋದು, ಇದ್ರ ಕೆಳಗಡೆ ಹೋದ್ರೇನೆ ಪಂಪ ನದಿ ಇರೋದು. ಅಲ್ಲೆಲ್ಲ ಸ್ನಾನ ಮಾಡ್ಕೊಂಬಂದ್ಬಿಟ್ಟು ಇಲ್ಲಿಂದ ಮುಂದೆ ಬಿಡ್ಬೇಕು. ನಾನು ಇನ್ನೂ ಸ್ವಲ್ಪ ಮುಂದೆ ಇಳಿಸೋದು ನಮ್ಮ ಸ್ವಾಮಿಗಳನ್ನ. ನೋಡಿ, ಇಲ್ಲಿ ಯೂಟರ್ನ್ ತಗೋಬೇಕು. ಇಷ್ಟೇ ಲಾಸ್ಟ್, ಗಾಡಿಗಳು ಬಿಡಲ್ಲ ಮುಂದಕ್ಕೆ. ಅಲ್ಲೇನು ಮುಂದೆ ಗಾಡಿಗಳು ಬಿಡ್ಬೇಕಂದ್ರೆ ವಿ ಐ ಪಿಗಳಿಗೆ ಅಷ್ಟೇ ಬಿಡೋದು, ಅಂದರೆ ಸೀದಾ ದೇವಸ್ಥಾನಕ್ಕೆ ಬಿಡಲ್ಲ. ನೋಡಿ, ನಮ್ಮವ್ರನ್ನೆಲ್ಲ ಇಳಿಸ್ಬಿಟ್ಟು ಈಗ ದರ್ಶನಕ್ಕೆ ಕಳಿಸ್ತಾ ಇದ್ದೀನಿ. ಸೊ ಇದೇ ಪಂಪ ನದಿ. ಪಂಪ ಅಂದರೆ ಇದೇ ಪಾರ್ಕಿಂಗ್ ಇದೆ, ಲಾಸ್ಟ್ ಪಂಪ. ಇಲ್ಲಿ ಪಾರ್ಕಿಂಗ್ ಮಾಡಕ್ಕೆ ಬಿಡಲ್ಲ. ನಾನು ಶಿವಾಲಯಕ್ಕೆ ಇಲ್ಲಿಂದ ಸುಮಾರು ಒಂದು ಇಪ್ಪತ್ತು ಕಿಲೋಮೀಟ್ರ್ ಹೋಗ್ಬೇಕು ಪಾರ್ಕಿಂಗಿಗೆ. ಸೊ ಇಲ್ಲಿ ಇಳಿಸ್ತಾ ಇದ್ದೀನಿ. ಇಳಿಸ್ಬಿಟ್ಟು ಈಗ ಶಿವಾಲಯಕ್ಕೆ ಪಾರ್ಕಿಂಗ್ ಹೋಗೋದು. ನೋಡಿ, ನಮ್ಮ ಬ್ರದರ್ ಒಬ್ಬರು ಬಂದಿದ್ದಾರೆ ಇ ಟಿ ಎಸ್ ತಗೊಂಡು, ಸೀನಣ್ಣ ಅಂತೇಳಿ. ಅವರು ಚಳ್ಳಕೆರೆಯಿಂದ ಬಂದಾರೆ. ಅವರು ಇಲ್ಲೇ ಪಂಪದ ಪಾರ್ಕ್ ಮಾಡಿದಾರೆ. ಅಂದರೆ ಚಿಕ್ಕ ಗಾಡಿಗಳು ಇಲ್ಲೇ ಪಾರ್ಕ್ ಮಾಡಕ್ಕೆ ಬಿಡ್ತಾರೆ, ಹಂಗಾಗಿ ಇಲ್ಲೇ ಐತೆ ಅಣ್ಣ. ಅವ್ರು ನಿನ್ನೆ ಬಂದಿದ್ರಂತ ರಾತ್ರಿ. ಸೊ ಅವರು ಕಸ್ಟಮರ್ಸ್ ಎಲ್ಲ ದರ್ಶನಕ್ಕೆ ಹೋಗಿದ್ದಾರೆ. ನೋಡಿ, ಅಣ್ಣ ಫೋನ್ನ ಮಾತಾಡ್ತೈತೆ. ಸೊ ಅವ್ರದ್ದು ಇನ್ನು ಯಾವಾಗ ಬಿಡೋದು ಗೊತ್ತಿಲ್ಲ ಅಣ್ಣನ.
ಫೈನಲಿ ಪಂಪದಾಗ ಎಲ್ಲರನ್ನ ಇಳಿಸ್ಬಿಟ್ಟು ಈಗ ವಾಪಸ್ ಹೋಗ್ತಿದ್ದೀನಿ. ಎಲ್ಲಿ ಅಂದರೆ ಎಲ್ಲಿಗಂದರೆ ಈಗ ಶಿವಾಲಯ ತಪ್ಪಿರೆ ಪಮ್ಮ ನೀಲಕಲ್ಲು ಇಲ್ಲ ಶಿವಾಲಯ ಬಸ್ ಸ್ಟಾಪ್ ಇದೆಯಲ್ಲ ಅಂಗಬೂಜಿ, ಅಲ್ಲಿ ಪಾರ್ಕಿಂಗ್ ನಮಗೆ. ನೋಡಿ, ಬಸ್ಸಿಗೆಲ್ಲ ಎಷ್ಟು ಜನ ಹೆಂಗೆ ಪರದಾಡ್ತಾರೆ ಪಾಪ. ಬಸ್ಸಿಗೆ ಬಂದಾರು, ಸಿಕ್ಕಾಪಟ್ಟೆ ರಶ್ ಐತೆ. ಈಗ ಸಂಕ್ರಾಂತಿ ಬೇರೆ. ಬನ್ನಿ, ಫಸ್ಟ್ ಪಾರ್ಕಿಂಗ್ ಹೋಗೋಣ. ಇಲ್ಲಿ ಪೊಲೀಸ್ನವ್ರು ಇದ್ದಾರೆ, ಹೋಮ್ ಗಾರ್ಡ್ಸ್ ಪೊಲೀಸ್ನವ್ರು ಇರ್ತಾರೆ, ಸುಮ್ಮನೆ ಕಿರಿಕ್ ಮಾಡ್ತಾರೆ. ವಿಡಿಯೋ ಮೊಬೈಲ್ ಹಿಡ್ಕೊಂಡು ಗಾಡಿ ಓಡಿಸಿದ್ರೆ. ಬನ್ನಿ, ಅಲ್ಲೇ ಮುಂದೆ ಹೋಗ್ತಾ ತೋರಿಸ್ತೀನಿ. ಎಲ್ಲಿ ಪಾರ್ಕಿಂಗು ಏನು ಎಲ್ಲ ಮುಂದೆ ನಿಮ್ಗೆ ಹೇಳ್ತೀನಿ. ಬನ್ನಿ ಹೋಗೋಣ ಇಲ್ಲಿದ್ದೆ.
ನಮ್ಮ ದೊಡ್ಡ ಗಾಡಿಗಳೆಲ್ಲ ಅಲ್ಲಿ ಪಂಪದ ಪಾರ್ಕಿಂಗ್ ಮಾಡಕ್ಕೆ ಬಿಡಲ್ಲ. ಸೊ ಅಂಗಬೂಜಿಗೆ ಬರ್ಬೇಕು, ಇಲ್ಲ ಶಿವಾಲಯ ಬರ್ಬೇಕು. ಇಲ್ಲಿ ಅದೇ ಈ ನನ್ನ ನೋಡಿ, ಇದು ಬಂದ್ಬಿಟ್ಟು Pampa bus stand, Pampa bus stand ಇದು. ಇದು ಬಂದ್ಬಿಟ್ಟು ಹೊರಗಡೆ ಹೋಗಕ್ಕಂದ್ರೆ ಬೇರೆ ಬೇರೆ ಜಿಲ್ಲೆ, ಡಿಸ್ಟಿಕ್ಕು, ಸ್ಟೇಟ್ಗೆ ಹೋಗೋಕೆ ಇಲ್ಲೆಲ್ಲ ಬಸ್ಗಳು ಸಿಗ್ತವೆ. K S R T C ಯಾವ ಯಾವ ಸ್ಟೇಟಿಗೆ ಹೋಗ್ತಾರೆ ಆ ಸ್ಟೇಟಿಗೆ ಎಲ್ಲ ಬಸ್ಗಳು ಸಿಗ್ತವೆ. ಬನ್ನಿ, ಇಲ್ಲಿದ್ದ ಒಂದು ಇಪ್ಪತ್ತು ಕಿಲೋಮೀಟ್ರ್ ಐತೆ ಪಾರ್ಕಿಂಗ್, ಹೋಗೋಣ ಬನ್ನಿ. ನೋಡಿ, ಇನ್ನೇನು ಫೈನಲಿ ಇಲ್ಲಿ ಶಿವಾಲಯ ದೇವಸ್ಥಾನ ಹತ್ರ ಬಂದ್ವಿ. ಅಂದರೆ ಇಲ್ಲಿ ಪಾರ್ಕಿಂಗ್ ಹತ್ರ. ಈಗ ಪಾರ್ಕಿಂಗ್ ಹೋಗ್ಬೇಕು, ಇಲ್ಲೇ ಪೆಟ್ರೋಲ್ ಬಂಕ್ ಎದುರುಗಡೆ. ಸೊ ನಾವು ಈ ಈ ಕಡೆಯಿಂದ ಬಂದಿದ್ದು, ನಾವು ಬರ್ಬೇಕಾದ್ರೆ ನೋಡಿ ಈ ಕಡೆಯಿಂದ ಬಂದಿದ್ದು. ಸೊ ನಾವೀಗ ಹಿಂಗೆ ಹೋಗ್ಬೇಕು ಮೇಲ್ಗಡೆಗೆ ಪಾರ್ಕಿಂಗ್.
ನೋಡಿ, ಮೇಲ್ಗಡೆ ಹೆಲಿಕಾಪ್ಟರ್ ನೋಡ್ತಾ ಇದ್ರಲ್ಲ, ಅದು ರೆಂಟಲ್ ಹೆಲಿಕಾಪ್ಟ್ರು. ಅಂದರೆ ಪರ್ಸೆ ಪರ್ಸನ್ ಲೆಕ್ಕ, ಸೀಟ್ ಲೆಕ್ಕ ಕೊಡಿತಾರೆ. ಅಂದರೆ ಇದು ಏರಿ ಇದು ಸುತ್ತಮುತ್ತ ಬೆಟ್ಟ ಗುಡ್ಡದ ಮೇಲೆಲ್ಲ ತೋರಿಸ್ಕೊಂಡು ವ್ಯೂ ತಂದು ಇಳಿಸ್ತಾರೆ ಒಂದು ರೌಂಡ್ ಹೊಡೆದು. ಪರ್ಸನ್ ಲೆಕ್ಕ, ಪರ್ಸನ್ಗೆ ಎಷ್ಟಿದೆ ಗೊತ್ತಿಲ್ಲ, ಒಂದು ಎರಡೂವರೆ ಮೂರು ಸಾವಿರ ಅಂತ ಇರುತ್ತೆ. ಬೆಂಗಳೂರು ಎಕ್ಸಿಬಿಷನ್ನಾಗೆ ಮೂರುವರೆ ಸಾವಿರ ಮಾಡೋದಾರಂದ್ರೆ ಇಲ್ಲಿ ಕಮ್ಮಿ ಇಲ್ಲ ಅಂದ್ರೆ ಅಷ್ಟೇ ಇರುತ್ತೆ, ಒಂದು ಮೂರು ಸಾವಿರ ಮೂರುವರೆ ಸಾವಿರ ಅಂತ ಇದ್ದೇ ಇರುತ್ತೆ ಟಿಕೆಟ್ ಪರ್ಸನ್ಗೆ. ಅವಾಗಿಂದ ಅಟ್ಟಿ ಟ್ರಿಪ್ ಹೊಡಿತೈತೆ, ಬಂದು ಇಳಿಸ್ತೈತೆ. ಓ ಅಲ್ಲಿ ಇಲ್ಲಿಂದ ಸುಮಾರು ಒಂದು ಟೂ ಒಂದು ಅರ್ಧ ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಅಷ್ಟೇ ಅದು ಹೆಲಿಕಾಪ್ಟರ್ ಲ್ಯಾಂಡ್ ಆಗಿದ್ದು. ಸೊ ಸಿಕ್ಕಾಪಟ್ಟೆ ನಾವು ರಾತ್ರಿ ಎಲ್ಲ ಗಾಡಿ ಓಡಿಸಿ ನಿದ್ದೆ ಕಟ್ಟಿದ್ವಲ್ಲ, ಹಂಗಾಗಿ ಅಲ್ಲಿಗೆ ಹೋಗುವಷ್ಟು ನೋಡಿ ನೋಡೋಷ್ಟು ತಾಳ್ಮೆ ಇಲ್ಲ ನಮಗೆ. ಸೊ ಹಂಗಾಗಿ ಇಲ್ಲೇ ನಿಂತ್ಕೊಂಡು ತೋರಿಸ್ತಾ ಇದ್ವಿ.
ನೋಡಿ, ಎಲ್ಲ ತಗು ಕುಡಿಯೋಕೆ ನೀರಿರುತ್ತೆ, ನಲ್ಲಿಗಳಿದಾವೆ. ಇದು ಸ್ನಾನ ಮಾಡೋಕ್ಕೆಲ್ಲ ನೋಡಿ, ಈಗ ಅಲ್ಲಿ ಅಲ್ಲಿ ಕುಡಿಯೋಕೆ ನೀರು ವ್ಯವಸ್ಥೆ ಇರುತ್ತೆ ಪಾರ್ಕಿಂಗ್ನಾಗೆ. ಎಲ್ಲ ತಗಿರುತ್ತೆ ಗುರು. ನೋಡಿ, ನೀರಿಂದಂತೂ ಸಮಸ್ಯೆ ಇಲ್ಲ. ಬಟ್ ಏನಂದರೆ ಇಲ್ಲಿ ಒಂದು ಸ್ವಲ್ಪ ಅಡುಗೆ ಗಿಡಿಗೆ ಮಾಡ್ಕೊಳಕ್ಕೆ ಸ್ವಲ್ಪ ರಿಸ್ಕ್ ಮಾಡ್ತಾರೆ, ಇದನ್ನ ಮಾಡ್ತಾರೆ. ಆ ಕಡೆ ಎಲ್ಲಾದ್ರೂ ಒಳಗೆ ಅಲ್ಲಿ ಮಧ್ಯದಲ್ಲಿ ಒಳಗಡೆ ಇದ್ರೆ ಮಾತ್ರ ಮಾಡ್ಕೊಳಕ್ಕೆ ಚೆನ್ನಾಗಿರುತ್ತೆ. ಯಾಕಂದ್ರೆ ಇಲ್ಲೇ ಪೊಲೀ ಪೊಲೀಸ್ನವ್ರದ್ದು ಇದಿದೆಯಲ್ಲ ನೋಡಿ ಇಲ್ಲಿ. ಹಂಗಾಗಿ ಇಲ್ಲಿ ಈ ಪ್ಲೇಸಲ್ಲಿ ಅಲ್ಲಿರೋ ಪ್ಲೇಸಲ್ಲಿ ಮಾತ್ರ, ಬೇರೆ ತಾಗೆಲ್ಲ ಮಾಡ್ಕೋಬೋದು. ಆಮೇಲೆ ನೋಡಿ ಅಲ್ಲೇ ಹೋಟೆಲ್, ಹೋಟೆಲ್ಗಳೆಲ್ಲ ಅಲ್ಲೇ ಇರೋದು. ಅಲ್ಲೊಂದೈತೆ, ಅಲ್ಲೊಂದೈತೆ, ಮತ್ತು ಅಲ್ಲೆಲ್ಲ ಇದೆ, ತುಂಬ ಹೋಟ್ಲುಗಳಿದಾವೆ.
ನೋಡಿದ್ರಲ್ಲ, ಮತ್ತೆ ದೊಡ್ಡ ಪದ ಮಾಡ್ತಾರಲ್ಲ ಇವರು ಅಯ್ಯಪ್ಪ ಸ್ವಾಮಿಗಳು. ನೋಡಿ, ಆ ಕಾಣಿಸ್ತಿರೋ ಬೆಟ್ಟ ಗುಡ್ಡಗಳನ್ನೆಲ್ಲ ಹತ್ಕೊಂಡು ನಾನು ಬಿಟ್ಟು ಬಂದಿರೋದು ನೋಡಿ, ಇದೆಲ್ಲ ಹತ್ಕೊಂಬಿಟ್ಟು ಇದು ಆ ಕಡೆಗೆ ನಂದು ಬಿಟ್ಟು ಬಂದಿರೋದು ಪಂಪಾಗೆ ಸುಮಾರು ಒಂದು ನಲವತ್ತೈದರಿಂದ ಐವತ್ತು ಕಿಲೋಮೀಟ್ರ್ ಮೇಲೇ ಆಗುತ್ತೆ ದೊಡ್ಡ ಪಾದ. ನೋಡಿ, ಆ ಬೆಟ್ಟದ ಮೇಲೆ ಎಲ್ಲ ಸುತ್ತ ಹಾಕ್ಯಂಡ್ ಬರ್ತಾ ಇರ್ತಾರೆ. ಬಟ್ ನಾನು ನಾನು ಬಿಟ್ಟು ಬಂದಿರೋದು ಚಿಕ್ಕ ಪಾದ ಅಂತ ಮಾಮೂಲಿ ನಡೀತಾರಲ್ಲ, ಅಲ್ಲೇ ಪಂಪದಿಂದ ಬಿಟ್ಟು ಬಂದಿರೋದು. ಸೊ ಹಾಗಾಗಿ ನಮ್ಮ ಕಸ್ಟಮರ್ಸ್ ಎಲ್ಲ ದರ್ಶನಕ್ಕೆ ಹೋಗಿದ್ದಾರೆ. ನೋಡೋಣ ಎಷ್ಟೊತ್ತಾಗುತ್ತೆ ಬರೋವರೆಗೂ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಬನ್ನಿ. ಈಗ ಸ್ವಲ್ಪ ಹೊತ್ತು ಈಗ ಬಿಟ್ಟು ಬಂದು ರಾತ್ರಿ ಎಲ್ಲ ಗಾಡಿ ಓಡಿಸಿ ಸುಸ್ತಾಗ್ಬಿಟ್ಟೈತೆ. ಇನ್ನೇನು ಮಾಡೋದು, ಮತ್ತೆ ಬಂದ ತಕ್ಷಣ ಹೊರಡೋದು. ನೆಕ್ಸ್ಟ್ ಪ್ಲೇಸ್ ಯಾವುದು ಏನು ಎಲ್ಲ ಪ್ರತಿಯೊಂದು ಹೇಳ್ತೀನಿ. ಬನ್ನಿ, ಅವ್ರು ಬರೋರ್ಗೆ ರೆಸ್ಟ್ ಮಾಡೋಣ. ನೋಡಿ, ಹೂವು ಎಲ್ಲ ಹೆಂಗೆ ಹಾಕಿದೆ, ಹೂವು ಕೀಳ್ಬೇಕು ಫಸ್ಟು. ಕುತ್ಕೊಂಡು ಕುತ್ಕೊಂಡು ಸಾಕಾಗಿ ಈಗ ಟೀ ಕುಡಿಯೋಣ ಅಂತೇಳಿ ಬಂದೆ. ನೋಡೋಣ ಬನ್ನಿ, ಟೀ ನೋಡಿ ಇಲ್ಲೇ ಹೆಂಗೆ ಬರ್ತಾರಂತ. ನೋಡಿ, ಇಲ್ಲಿ ಡಿಕಾಕ್ಷನ್ ಮಾಡ್ಕೊಂಡಿರ್ತಾರೆ, ಮತ್ತೆ ಬಿಸಿನೀರಾಗ ಅದೇನೋ ಹಾಲೆಲ್ಲ ಕುದಿಸಿ. ಸಮಯ ಒಂದು ಟೀ, ಶುಗರ್ ಎಕ್ಸ್ಟ್ರಾ. ನೋಡಿ, ಹಾಲು ಬಿಸಿನೀರಲ್ಲಿ ಹಾಕ್ತಾರೆ ಇವರು, ಬಟ್ ಡಿಕಾಕ್ಷನ್ ಸಪ್ರೇಟ್. ಇವ್ರದ್ದು ಒಂಥರ ಡಿಫ್ರೆಂಟ್ ಟೀ. ನೋಡಿ ಹಿಂಗಿರುತ್ತೆ. ಒಂದು ಬಜ್ಜಿ ತಗೊಂಡಿದ್ದೀನಿ. ಈಗ ನಮ್ಮ ಸ್ವಾಮಿಯವ್ರದ್ದು ಆಲ್ರೆಡಿ ದರ್ಶನ ಆಯ್ತಂತೆ. ಬನ್ನಿ ಹೋಗ್ಬಿಟ್ಟು ಪಿಕಪ್ ಮಾಡ್ಕೊಂಬರೋಣ. ಟೀಗೆ ಕುಡಿಯೋಣ ಈಗ ಫಸ್ಟ್. ಸೊ ಟೀ ಕುಡಿದು ಬಂದೆ, ನಾಲ್ಕುವರೆಗೆ ದರ್ಶನ ಬಿಡಾಯ್ತು ನಮ್ಮ ಕಸ್ಟಮರ್ದು. ಬೆಳಗ್ಗೆ ಒಂದು ಎಂಟುವರೆಗೆ ಬಿಟ್ಟಿದ್ದೆ ಅವ್ರನ್ನ ಅಲ್ಲಿಗೆ ಪಂಪದಕ್ಕೆ. ಸೊ ನಾಲ್ಕೂವರೆ ನಾಲ್ಕು ಮುಕ್ಕಾಲಿಗೆ ಹೊರಗೆ ಬಂದುಬಿಟ್ಟಿದ್ದಾರೆ. ಇವಾಗ ಪಿಕಪ್ ಮಾಡ್ಬೇಕು. ಬನ್ನಿ, ಫಸ್ಟ್ ನೀರು ಕುಡಿದು ಬಜ್ಜಿ ತಿನ್ನ ಖಾರ ಆಗ್ಬಿಟ್ಟೈತೆ. ಇಲ್ಲೇನು ಯಾವ ಯೂನಿಫಾರ್ಮ್ ಏನಕ್ಕೆ ಕೇಳಲ್ಲ, ಆರಾಮಾಗಿ ಕೇರಳ ಅದು ಶಬರಿಮಲೆ ಟ್ರಿಪ್ ಬರೀ ಒಂದು ಬನೀನು ಒಂದು ಅಂಡರ್ವೇರ್ನಾಗೆ ಮುಗಿಸ್ಕೊಂಬರ್ಬೋದು. ಬಟ್ ಏನು ಮಾಡ್ತೀವಿ, ಈಗ ಬಂದು ಇಲ್ಲೇ ಸ್ನಾನ ಮಾಡೋಣ ಬನ್ನಿ. ಅಂತ ಕಿರಿಕಿರಲ್ಲ ಈ ಟೈಮಲ್ಲಿ ಮಾತ್ರ, ಬೇರೆ ಟೈಮಲ್ಲೆಲ್ಲ ಇರುತ್ತೆ. ಈ ಟೈಮಲ್ಲಿ ರಿಸ್ಟ್ರಿಕ್ಷನ್ ಇರಲ್ಲ ಯೂನಿಫಾರ್ಮ್ ಅದು ಇದು ಅಂತೇಳಿ. ಸೊ ನಾವು ಬನ್ನಿನಾಗೆ ಇದ್ವಿ, ಸೀದಾ ಹೋಗಿ ಕರ್ಕೊಂಬರೋಣ ಬನ್ನಿ ಫಸ್ಟ್.
ಈ ಪಾರ್ಕಿಂಗ್ಗಳಿಂದ ಸುಮಾರು ಪಂಪ ಒಂದು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ, ಹೋಗಿ ಪಿಕಪ್ ಮಾಡ್ಕೊಂಬರ್ಬೇಕು. ಸೊ ನಾನು ಇಲ್ಲೇ ಹತ್ರ ಪಾರ್ಕ್ ಮಾಡ್ಕೊಂಡಿದ್ದೆ, ಯಾಕಂದರೆ ಹೆಂಗಿದ್ರೆ ಪಿಕಪ್ ಮಾಡಿ ಬರ್ಬೇಕಾಯ್ತಲ್ಲ. ಸೊ ಹಂಗಾಗಿ ನಮ್ಮ ಚಳ್ಳಕೆರೆ ಗಾಡಿಗಳಲ್ಲಿ ಇದ್ದಾವೆ, ಅವರೆಲ್ಲ ಹಂಗಬೂಜಾಗಿರ್ಬೇಕು. ನೋಡೋಣ ಬನ್ನಿ. ನೋಡಿ, ಎಲ್ಲ ಸ್ವಾಮಿಗಳು ಇಲ್ಲೇ ಇದ್ದಾರೆ. ಸಿಕ್ಕಾಪಟ್ಟೆ ಬೇಗ ಆಗೈತೆ ದರ್ಶನ ಮಾತ್ರ. ಕೆಲವರು ಜ್ಯೋತಿ ನೋಡೋರು ನೋಡ್ಕೊಂಡು ಬರ್ತಾರೆ, ಸೊ ಕೆಲವರು ದರ್ಶನ ಮಾಡ್ಕೊಂಡ್ರೆ ಬಿಟ್ಬಿಡ್ತಾರೆ. ನಮ್ಮವರು ಈಗ ದರ್ಶನ ಮಾಡ್ಕೊಂಡು ಮುಂದೆ ಏನೋ ಎತ್ತ ಎಲ್ಲ ಪ್ರತಿಯೊಂದು ಇನ್ಫಾರ್ಮ್ ಕೊಡ್ತೀನಿ. ಬನ್ನಿ, ಫಸ್ಟು ಪಿಕಪ್ ಮಾಡ್ಕೊಂಬರೋಣ. ನೋಡಿ, ಎಲ್ಲ ಕಡೆನೂ ಹೆಂಗೆ ಲೈಟಿನ ವ್ಯವಸ್ಥೆ ಇರುತ್ತೆ ನಡ್ಕೊಂಡು ಬರೋರಿಗೆಲ್ಲ. ಸೊ ನೋಡಿ, ಇನ್ನೇನು ಶಿವಾಲಯ ಎಂಟ್ರಿ ಆದ್ವಿ, ಇಲ್ಲೇ ಆರ್ಚ್ ಬರುತ್ತಲ್ಲ ಅಲ್ಲಿಗೆ.
ನೋಡಿ, ಅದೇ ಶಿವಾಲಯ ಆರ್ಚ್ ಇತ್ತಲ್ಲ, ಅಲ್ಲಿಂದ ಒಳಗೆ. ಸೊ ನಾವೀಗ ಇಲ್ಲಿಂದ ಸೀದಾ ಪಂಪಿಗೆ ಹೋಗ್ಬೇಕು. ಬನ್ನಿ ಹೋಗೋಣ. ಇಲ್ಲಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ ನೋಡಿ ಶಬರಿಮಲೆ. ಅಂದರೆ ನಾವು ಪಂಪಾಗ ಹೋಗೋದು, ಪಂಪದಿಂದ ಮತ್ತೆ ಮುಂದೆ ನಡ್ಕೊಂಡು ಹೋಗ್ತಾರೆ ದೇವ್ರ ದರ್ಶನಕ್ಕೆ. ಅಲ್ಲಿಂದ ಎಷ್ಟು ಕಿಲೋಮೀಟ್ರ್ ಅಂದರೆ ಸ ಚಿಕ್ಕಪಾದ ಅಂತಾರೆ, ಅದು ಎಷ್ಟು ಕಿಲೋಮೀಟ್ರ್ ನನಗೆ ಗೊತ್ತು ಕ್ಲಿಯರಾಗಿ. ಬನ್ನಿ ಈಗ ಹೋಗೋಣ, ಫಸ್ಟ್ ಪಿಕಪ್ ಮಾಡ್ಕೊಂಬರೋಣ. ನೋಡಿ ಹೆಂಗಿದೆ ಕತ್ಲು, ಬೆಳಗ್ಗೆ ಟೈಮೇ ಇಷ್ಟೇ ಹಿಂಗೆ ಇರುತ್ತೆ ನೋಡ್ರಿ ಕತ್ಲು. ಯಾಕಂದರೆ ಫುಲ್ಲು ಮರ ಗಿಡಗಳು, ನೆರಳಲ್ಲೇ ನೆರಳು ಬಿದ್ದಿರುತ್ತೆ ನೋಡಿ. ಈಗಿನ್ನೇನು ಸಂಜೆ ಮಾತಾಡೋಂಗಿಲ್ಲ. ಈಗ ಫಾಗ್, ಹೆವಿ ಫಾಗ್ ಚೆನ್ನಾಗಿರುತ್ತೆ ಈ ಕಡೆ. ನಮ್ಮ ಕೇರಳದಲ್ಲಿ ಅಪ್ ಟು ಎಂಟ್ರಿ ಐದೈಟ್ ಎಲ್ಲೆಲ್ಲೂ ಫಾಗ್ ನೋಡಲಿಲ್ಲ. ಎರಿಮಲೆಯಿಂದ ಒಳ್ಳೆ ಫಾಗ್ ಇತ್ತು ಬೆಳಗ್ಗೆ ಟೈಮು. ಬಟ್ ಅಂದರೆ ಬೆಳಗ್ಗೆ ಮಧ್ಯಾಹ್ನ ಟೈಮ್ ಒಂದು ಹತ್ತು ನಿಮಿಷ ಇರೋಕ್ಕಾಗಲ್ಲ ಗುರು, ಫ್ಯಾನ್ ಗೀನಿಲ್ಲ ಅಂದರೆ ಅಷ್ಟೊಂದು ಸೆಕೆ ಅಂದರೆ ಸೆಕೆ. ಇದ್ರ ಕೆಳಗಡೆನೆ ಬಂದ್ಬಿಟ್ಟು ಪಂಪ ನದಿ ಹರಿತತೆ. ಬನ್ನಿ ಹೋಗೋಣ. ಈಗ ಆಲ್ರೆಡಿ ನಮ್ಮವ್ರು ವೆಯ್ಟ್ ಮಾಡ್ತಿದ್ದಾರೆ. ಸ್ವಲ್ಪ ಕರೂಸ್ ಬರ್ತವೆ ಘಾಟ್ ಸೆಕ್ಷನ್. ನಿಜವಾಗ್ಲೂ ದೊಡ್ಡ ಪಾದ ಮಾಡೋರಿಗೆ ಸೆಲ್ಯೂಟ್ ಗುರು. ನೋಡಿ ಇವೆಲ್ಲ ಸುತ್ತ ಏನು ಕಾಣಿಸ್ತೈತೆ, ಈ ಬಟ್ ಬೆಟ್ಟದ ಮೇಲಿಂದ ಹತ್ತಿ ಹತ್ತಿ ಬರ್ತಾರೆ ಸೀದಾ ಶಬರಿಮಲೆಗೆ. ತುಂಬ ಅಂದರೆ ತಮಾಷೆ ಮಾತಲ್ಲ ರಥ ಮಾಡೋ ದೊಡ್ಡ ಪಾದ. ನಾವು ನಿಜ ಎಂದೆಂದು ಚಪ್ಪಲಿ ಬಿಟ್ಟು ಗಾಡಿ ಓಡಿಸ್ತಾನಲ್ಲ, ಸೊ ನಮ್ಮ ಅಯ್ಯಪ್ಪ ಸ್ವಾಮಿದು ಫೋಟೋ ಕಟ್ಸಿದ್ದೀನಿ ಅಂತೇಳಿ ಬರೀ ಕಾಲಲ್ಲೇ ಗಾಡಿ ಜ ಓಡಿಸಿರೋದು. ಸುಮಾರು ಎಷ್ಟೋ ಒಂದು ಒಂಬೈನೂರು ಹತ್ತು ಒಂಬೈನೂರು ಕಿಲೋಮೀಟ್ರ್ ಹತ್ತತ್ರ ಎಂಟುನೂರ ಅರವತ್ತೈದು ಕಿಲೋಮೀಟ್ರ್ ಆಗೈತೆ ಇಲ್ಲಿಗೆ. ನೋಡಿ ಅಷ್ಟು ಕಿಲೋಮೀಟ್ರನ್ನ ಬರೇ ಕಾಲಲ್ಲೇ ಚಪ್ಪಲಿ ಮನೆಯಾಗೆ ಬಿಟ್ಟು ಬಂದೆ. ಗಾಡಿ ವಾಟರ್ ಸರ್ವಿಸ್ ಮಾಡಿಸ್ತಾನೆ ಸೀದಾ ಹಂಗೆ ಬರೇ ಕಾಲಲ್ಲೇ ಹತ್ತಿದ್ದು. ಮೊದಲನೇ ಸಾರಿ ಬರ್ತೈತೆ ಗಾಡಿ, ಹಂಗಾಗಿ ಕ್ಲೀನಾಗಿ ಹೋಗೋಣ ಅಂತೇಳಿ ಚಪ್ಪಲಿ ಹಾಕ್ಯಂಬ್ಲಂಗೆ ಬಂದಿದ್ದು. ಗ್ರೇಟ್ ಪಾಪ ಬರೇ ಕಾಲಲ್ಲೇ ಅಷ್ಟೊಂದು ಬೆಟ್ಟ ಗುಡ್ಡ ತಿಳಿಬೇಕಂದ್ರೆ ಸುಮಾರು ದೊಡ್ಡ ಪಾದ ಅಂದ್ರೇ ಒಂದು ಹೆಚ್ಚು ಕಡಿಮೆ ನಲವತ್ತೈದರಿಂದ ಐವತ್ತು ಕಿಲೋಮೀಟ್ರ್ ಮೇಲೇ ಆಗುತ್ತೆ. ಅಷ್ಟು ಬರೇ ಬೆಟ್ಟದಲ್ಲೇ ನಡ್ಕೊಂಬರ್ತಾರೆ. ಎರಿಮಲೆಯಿಂದ ನಡೆಯೋರು ಇದ್ದಾರೆ. ನಿಜ ರಥ ಸುಮ್ಮನೆ ಎಲ್ಲ ಬಿಡ್ರಿ, ಅದು ರಥ ಮಾಡ್ಬೇಕಂದ್ರೆ. ನಾವು ನೋಡಿ ನಿನ್ನೆ ಮೊನ್ನೆಯಿಂದನೇ ಬರೇ ಕಾಲಾಗ ಓಡಾಡಿ ಕಾಲೆಲ್ಲ ಉರಿತಾ ಇದ್ದಾವೆ. ಬಟ್ ಡ್ರೈವಿಂಗ್ ಬರೇ ಕಾಲಲ್ಲಿ ಮಾಡೋಕ್ಕಾಗಲ್ಲ, ಅಷ್ಟು ಕಂಫರ್ಟಬಲ್ ಆಗಿರಲ್ಲ, ಸಿಕ್ಕಾಪಟ್ಟೆ ಕಾಲು ಉರಿತಾ ಇರ್ತವೆ. ನಮಗೆ ಚಪ್ಪಲಿ ಹಾಕ್ಕೊಂಡು ಓಡಿಸೋ ಅಭ್ಯಾಸ ಅಲ್ಲ. ಸೊ ಹಾಗಾಗಿ ಎಲ್ಲ ಅಯ್ಯಪ್ಪನ ಮೇಲೆ ಭಾರ ಹಾಕಿ ಗಾಡಿ ತಗೊಂಬಂದಿದ್ದೀನಿ ಸೇಫಾಗಿ. ಈಗ ಬನ್ನಿ, ಈಗ ನೆಕ್ಸ್ಟ್ ಪ್ಲೇಸು ಎಲ್ಲಿ ಯಾವುದು ಏನು ಹೇಳ್ತೀನಿ. ಈಗ ಸ್ವಾಮಿಗಳು ವೆಯ್ಟ್ ಮಾಡ್ತಿದ್ದಾರೆ, ಫೋನ್ ಮೇಲೆ ಫೋನು, ಪಾಪ ಸುಸ್ತಾಗ್ಬಿಟ್ಟಿದ್ದಾರೆ. ಫಸ್ಟು ಪಿಕಪ್ ಮಾಡ್ಕೊಂಬರೋಣ. ಫೈನಲಿ ಸ್ವಾಮಿಗಳನ್ನ ಪಿಕಪ್ ಮಾಡ್ಕೊಂಬಿಟ್ಟು ಈಗ ಎಲ್ಲಪ್ಪ ಇದ್ದೀನಿ ಅಂದರೆ ಅಂಗಮಲೆ ಪಾರ್ಕಿಂಗ್, ಅಂದರೆ ಅಂಗಬಜ್ಜಿ ಅಂತಾರಲ್ಲ ಅದೇ ಪಾರ್ಕಿಂಗಲ್ಲಿರೋದು ನೋಡಿ. ಇಲ್ಲೇ ಪಕ್ಕದಲ್ಲಿ ಅಡುಗೆ ಮಾಡ್ತಿದ್ದಾರೆ ನಮ್ಮವರು. ಅಶೋಕ್ ಸ್ವಾಮಿಗಳು ಒಂದು ಸೀನಾಗಿ ಬರ್ತಾರೆ.
ಸೊ ಇಲ್ಲೇ ಇನ್ನು ನಮ್ಮ ಚಳ್ಳಕೆರೆ ಗಾಡಿಗಳೆಲ್ಲ ಏಕ ಇದೆ ನೋಡಿ. ಇದು ನಮ್ಮ ಚಳ್ಳಕೆರೆದೇನೆ. ಸೊ ಇಲ್ಲಿ ಎರಡು ಗಾಡಿ ಇದಾವೆ, ಇದು ಕಾರು ಎಲ್ಲ ಒಂದೇ ಹತ್ರನೇ ಇದ್ದೀವಿ. ಸೊ ಅಲ್ಲೇ ಮುಂಚೆ ದೀಕ್ಷಾ ಮಾಡಿದ್ರು ಇನ್ನೊಬ್ರು ಪಕ್ಕದಾಗ ನಮ್ಮ ಸ್ವಾಮಿಗಳು ಅಡುಗೆ ಮಾಡಿದ್ರು, ಅಲ್ಲೇ ಊಟ ಮಾಡಿದೆ. ನೋಡಿ ನಮ್ಮ ಸ್ವಾಮಿಗಳು ಅಡುಗೆ ಮಾಡ್ತಿದ್ದಾರೆ ಇಲ್ಲಿ. ಸೊ ನಮ್ದು ಆಲ್ರೆಡಿ ಆಯಿತು. ಪಕ್ಕದಾಗೆ ಇನ್ನೊಂದು ಸ್ವಾಮಿಗಳು ಮಾಡಿದ್ರಲ್ಲಿ ಬಜ್ಜಿಯನ್ನು, ಒಳ್ಳೆ ಸೂಪರಾಗಿತ್ತು. ಸೊ ಈಗ ಫೈನಲ್ ಊಟ ಮಾಡಿದ್ದೀನಿ, ಗಾಡಿ ಇಲ್ಲೇ ಸೈಡಿಗೆ ಹಾಕಿದ್ದೀನಿ. ಇಕ್ಕಟ್ಟಿನ ಜಾಗ ಇಲ್ಲಿ ನೋಡಿ ಎಷ್ಟು ಇಕ್ಕಟ್ಟಿದೆ ಅಂದರೆ ಎರಡು ಗಾಡಿ ಪಾಸ್ ಆಗುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ. ತಂದಿನ ಇಲ್ಲಿ ಕಳೆದ್ಬಿಟ್ರೆ ನೆಕ್ಸ್ಟ್ ಹೊರಟೋಗ್ಬಿಡ್ತೀವಿ. ಆಲ್ಮೋಸ್ಟ್ ಇಲ್ಲೇ ಅಂತೆಲ್ಲ ನಮ್ಮ ಚಳ್ಳಕೆರೆ ಗಾಡಿಗಳೆಲ್ಲ ಪಾರ್ಕ್ ಮಾಡೋದು. ಇವರೇ ನಮ್ಮ ಕಿರಣ್ ಸ್ವಾಮಿಗಳು ಬರ್ತಿದ್ದಾರಲ್ಲ, ಅವರೇ ಅಡುಗೆ ಮಾಡಿದ್ದು, ಅಲ್ಲೇ ಊಟ ಮಾಡಿರೋದು. ಏನು ಸ್ವಾಮಿ?
ಹಾ, ನಮಸ್ತೆ ಸ್ವಾಮಿ.
ಈಗ ಸ್ವಾಮಿ ಬರಲ್ಲ ಅಂದಲ್ಲ, ಇಡೀ ಅಡಿಯಿಂದ ಮುಡಿವರೆಗೂ ಸ್ವಾಮಿಯವ್ರು ತೋರಿಸ್ತಾ ಇದ್ ನೋಡಿ.
ಸ್ವಾಮಿ ಆಯ್ತಾ?
ನೋಡಿ ನಮ್ಮ ಚಳ್ಳಕೆರೆ ಸ್ವಾಮಿಗಳು ಅಂತ ಹೇಳಿದ್ನಲ್ಲ, ಇವರೇನೆ. ಸೊ ನಮ್ಮ ಲೋಕ ಸ್ವಾಮಿಗಳು.
ಗೇಟ್ ಹಾಕಿದ್ರೆ
ಮತ್ತೆ ಎಲ್ಲ ಅವರನ್ನು ದೀಕ್ಷೆ ಮಾಡಿ ಇಲ್ಲೇ ಎಲ್ಲ ಊಟ ಮಾಡಿ ಈಗ ರೆಡಿ ಆಗಿದ್ದಾರೆ. ಈಗ ಇನ್ನೇನು ಮಲ್ಕೊಂಬಿಟ್ಟು ಎಲ್ಲ ಒಂದೇ ಸರಿನೇ ಬೆಳಗ್ಗೆ ಬಿಡೋದು.
ಈಗ
ನಮ್ಮ ಇವ್ರು ಕಿರಣ್ ಸ್ವಾಮಿಗಳು ಮಾತ್ರ ದರ್ಶನಕ್ಕೆ ಹೋಗಿಲ್ಲ, ಅವರು ದರ್ಶನಕ್ಕೆ ಹೋಗ್ತಾರೆ, ಬೆಳಗ್ಗೆ ಹೋಗ್ತಾರೆ ಅವರು. ನಮ್ಮದು ಆಲ್ಮೋಸ್ಟ್ ಎಲ್ಲರದ್ದು ಆಗೈತೆ. ನೋಡ್ರಿ ಮಹೇಶ್ ಅಣ್ಣರು ಬಂದವ್ರೆ, ಅವ್ರ ಗಾಡಿ ಇಲ್ಲೇ ಐತೆ. ಇವೆರಡು ಗಾಡಿ ಬಂದ್ಬಿಟ್ಟು ನಮ್ಮ ಚಳ್ಳಕೆರೆ ಅದೇನೆ. ಇದು ಆಲ್ಮೋಸ್ಟ್ ಅಲ್ಲಿ ನೋಡಿರ್ತೀರ, ತುಂಬ ಸರಿ ತೋರಿಸಿದ್ದೇನೆ. ಐರ ನಾಯ್ಕ್ ಅಂತೇಳಿ ನಮ್ಮ ವೆಂಕಿ ಓಡಿಸ್ತಿದ್ನಲ್ಲ ಅದೇ ಗಾಡಿನೇ. ಸೊ ಹಾಗೆ ಒಬ್ಬ ನಮ್ಮ ಇವ್ರದ್ದು ನಮ್ಮ ಲೋಕ್ ಲೋಕ ಸ್ವಾಮಿಗಳದ್ದು ಲೋಕಣ್ಣವ್ರದ್ದು ಭಗೀರಥ ಅಂತ ಇದ್ದಾರೆ ಮುಂದೆ. ಅಪ್ ಟು ಇಲ್ಲಿಂದ ಐದು ಗಾಡಿ ಏನಿದಾವೋ ಇವೆಲ್ಲ ನಮ್ಮ ಚಳ್ಳಕೆರೆ ಗಾಡಿಗಳೇ. ಇಲ್ಲೇ ಅಂತ ಯಾವಾಗಲೂ ಪ್ರತಿ ಸರಿ ಪಾರ್ಕಿಂಗ್ ಮಾಡೋದು. ನೋಡಿ ಇಲ್ಲಿ ನಮ್ಮ ಮಹೇಶ್ ಅಣ್ಣವ್ರು ಕೂತ್ಕೊಂಡಿದ್ದಾರೆ, ಅವ್ರದ್ದೇ ಗಾಡಿ ಇದು ಐರ ನಾಯ್ಕ. ಸೊ ಅವರು ಬಂದಿದ್ದಾರೆ. ಸೊ ಇಲ್ಲಿ ನಮ್ಮ ಮಣಿಕಂಠ ಸ್ವಾಮಿಗಳಿದ್ರು, ತೋರ್ಸೋಣ ಅಂತಿದ್ದೆ, ಭಾಳ ಚಿಕ್ಕವರಿದ್ದರು, ಅವ್ರು ಮಲಗಿರ್ಬೇಕು ಅನ್ಸುತ್ತೆ ಮೋಸ್ಟ್ಲಿ. ನೋಡೋಣ, ಆದರೆ ಬೆಳಗ್ಗೆ ತೋರಿಸ್ತೀನಿ ನಿಮಗೆ.
ಹೇಳ್ರಿ ಸ್ವಾಮಿ, ಅವರೇ ನೋಡ್ರಿ ಪಾರ್ಕಿಂಗ್ ಮಾಡಿಕೊಟ್ರ ನಮ್ಮ ಗಾಡಿಗೆ. ಸಿಕ್ಕಾಬಟ್ಟೆ ಇಕ್ಕಟ್ಟಿನ ಜಾಗ ಇದು, ಒಂದು ಗಾಡಿ ಪಾಸ್ ಆಗ್ತಾವೆ ಅಷ್ಟೇ. ನೋಡಿ ಆಲ್ಮೋಸ್ಟ್ ನೋಡ್ಬೋದು ನೀವು, ಸಿಕ್ಕಾಬಟ್ಟೆ ಇಕ್ಕಟ್ಟಿನ ಜಾಗ. ಸ್ವಲ್ಪ ಯಾಮಾರಿದ್ರೆ ಗಾಡಿ ಸ್ಕ್ರಾಚಸ್ ಆಗ್ತವೆ. ಅಲ್ಲಿ ಮುಂದೆಗಡೆ ಎಲ್ಲ ಸಿಕ್ಕಾಬಟ್ಟೆ ಗಿಡ ಮರಗಳಿದಾವೆ, ಬಟ್ ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ ನಾನು, ಇಲ್ಲಿ ಬಂದು ತೋರಿಸ್ತಿದ್ದೀನಿ. ಮುಂದೆ ಹೋಗಿ ತಿರ್ಸ್ಕೊಂಬಂದಿರೋದು, ಅಲ್ಲಿ ತಿರ್ಸ್ಕೊಳಕ್ಕೂ ಜಾಗ ಇಲ್ಲ, ಫುಲ್ ಸೊಂದು ಜಾಗ ಇದೆ ನೋಡಿ. ಇಲ್ಲೇ ಇದ್ದು ಇದರಲ್ಲೇ ಕಾರ್ ಹೋಗ್ತಾವೆ, ಇವ್ರು ಓನ್ ಯೂಸ್ ಗಾಡಿಗಳೆಲ್ಲ ಇಲ್ಲೇ ನಿಲ್ಸ್ಕೊಂಡು ಮನೆಗಳು ನೋಡ್ರಿ ಇಲ್ಲೆಲ್ಲ ಹೆಂಗಿದಾವೆ. ಇದೆಲ್ಲ ಏನು ಮಾಡೋಕ್ಕಾಗಲ್ಲ ಕೇರಳದಲ್ಲೆಲ್ಲ ಇಷ್ಟೇನೆ. ಬನ್ನಿ ಇನ್ನೇನು ಆಮೇಲೆ ಸಿಗೋಣ, ಮತ್ತೆ ಸಿಗ್ತೀನಿ ನಿಮಗೆ.
ನೋಡಿ ಇಡೀ ನೋಡಿ ನಮ್ಮ ಇಡೀ ಚಳ್ಳಕೆರೆ ಗಾಡಿಗಳೆಲ್ಲ ಇಲ್ಲಿ ಅಂಗಮೂಜಿ ಪಾರ್ಕಿಂಗಿಗೆ ಬರೋದು. ನಮ್ಮ ಡ್ರೈವರ್ಗಳೆಲ್ಲ ನಿದ್ದೆ ಬರಲಿಲ್ಲ, ಎಲ್ಲರೂ ಒಂದೇ ತ ಕಲ್ತುವ. ಸೊ ಹಾಗೆ ಬಂದ್ಬಿಟ್ಟು ವಾಕ್ ಮಾಡ್ಕೊಂಬಂದು ಇಲ್ಲೇ ಕುತ್ಕೊಂಡಿದ್ವಿ. ಪಕ್ಕದಾಗ ಹಳ್ಳ ಇದೆ, ಇದೇ ಹಳ್ಳದಾಗೇನೆ ಬೆಳಗ್ಗೆ ಸ್ನಾನ ಮಾಡೋದು. ನೋಡಿ ನಾನು ಮಹೇಶ್ ಅಣ್ಣ ಮತ್ತೆ ನಮ್ಮ ಸೀನಣ್ಣ ಎಲ್ಲ ಕುತ್ಕೊಂಡು ಇಲ್ಲೇ ಮಾತಾಡ್ಕೊಂತ ಕುತ್ಕೊಂಡು. ಈಗ ಟೈಮ್ ಬಂದ್ಬಿಟ್ಟು ಆಲ್ರೆಡಿ ಹನ್ನೆರಡು ಗಂಟೆ ಆಯಿತು. ಸೊ ನಿದ್ದೆ ಮಾಡಂಗಿಲ್ಲ, ಬನ್ನಿ. ಫೈನಲಿ ನೋಡಿದ್ರೆ ನಮ್ಮ ಸೀನನ್ನ ನೋಡಿ ಮಾಲೆ ಹಾಕ್ಸ್ಕೊಂಡಿದ್ರು ನಮ್ಮ ಸೀನ್ ಸ್ವಾಮಿಗಳು.
ಅಲ್ಲ, ಪಂಚೆ ನೋಡಿ, ಪಂಚೆ ಕಟ್ಕೊಳಕ್ ಬರಲ್ಲ.
ಸೊ ಸಿಕ್ಕಾಪಟ್ಟೆ ನಾನು ಲಾಗಲ್ಲಿ ನೋಡಿರ್ತೀನಿ ನಮ್ಮ ಸೀನ್ ಸ್ವಾಮಿಗಳನ್ನ. ಸೊ ಅವ್ರು ಮಾಲೆ ಹಾಕ್ಸ್ಕೊಂಡಿದ್ದಾರೆ.
ಇನ್ನೊಂದು ಹೇಳ್ತೀನಿ ಕೇಳ್ಸ್ಕೊಂಬ, ನಾನು ಕರೆಕ್ಟಾಗಿ ಮಾಲೆ ಹಾಕಿದ್ದೆ ಹತ್ತೊಂಬತ್ತಾಗ.
ಸೊ ಅವ್ರನ್ನ ರೇಗಿಸ್ತದ್ರ ನಮ್ಮ ಮಂಜಪ್ಪ, ಅದು ಪಂಚೆ ಉಟ್ಕೊಳಕ್ ಬರಲ್ಲ, ಅದು ಬರಲ್ಲ, ಇದು ಬರಲ್ಲ ಅಂತೇಳಿ. ಸೊ ಮಾಲೆ ಹಾಕ್ಸ್ಕೊಂಡಿದ್ದಾರೆ ಅವ್ರು ಬೆಳಗ್ಗೆಯಿಂದ.
ನೀನ್ ನನಗೆ ಬೇಡ.
ಮಾತಾಡ್ತೀವಿ ಸ್ವಾಮಿ, ಅಲ್ಲಿ ಸುಮ್ಮನೆ ಇದು ಬಿಡು ಸ್ವಾಮಿ ಅಲ್ಲಿ.
ಗಂಟೆ ಗಂಟೆ ಸ್ವಾಮಿ ಅಮ್ಮ ಬಿಟ್ಟು ಬರ್ಬೇಕು ನಾನು ಅಂತ ಅಂತೀನಿ.
ಹೋಗ್ಲಿ ಬಿಡು ಸ್ವಾಮಿ, ಒಳ್ಳೆ ದರ್ಶನಕ್ಕೆ ಹೋಗ್ತಾ ಇದೆ, ಯಾಕೆ ಟೆನ್ಷನ್ ಮಾಡ್ಕೊಂತೀಯ?
ಸ್ವಾಮಿ, ಸುಮ್ಮನೆ ನಮ್ಮನ್ನ ನೀಲ್ಕಲ್ಲಕ್ಕೆ ಬಿಟ್ರೆ ಬಹಳ ಚೆನ್ನಾಗೈತೆ ಮಂಜನ್ ಸ್ವಾಮಿಗಳಿಗೆ.
ಹಾ.
ನಾವು ನೀಲ್ಕಲ್ಲಕ್ಕೆ ಬಿಟ್ರೆ ನೀಲ್ಕಲ್ಲಿಂದ ಹೋಗ್ಬಿಡ್ತೀವಿ.
ಇಲ್ಲ.
ಆ ಪೊಲೀಸ್ ಸ್ವಾಮಿಗೆ ಹೇಳ್ಬಿಡ್ತೀವಿ ಸ್ವಾಮಿ.
ಸೀನ್ ಸ್ವಾಮಿಗಳನ್ನ
ಸ್ವಾಮಿ, ಫೋರ್ಟೀನ್
ಅಂತ ಹೇಳಿ.
ದರ್ಶನಕ್ಕೆ ಡ್ರಾಪ್ ಮಾಡೋಣ ಅಂತೇಳಿ ಅವ್ರದ್ದೇ ಸ್ವಾಮಿ ಗಾಡೀಲಿ ಹೋಗ್ತಾ ಇದ್ವಿ.
ಫೋರ್ಟೀನ್ ಸೀಟ್ ನಮ್ದು ಅಷ್ಟೇ ಕೆಪಾಸಿಟಿ.
ನಾನು ಮತ್ತೆ ಪವನ, ಮಂಜಪ್ಪ, ಮಹೇಶ್ ಅಣ್ಣ.
ಇಲ್ಲ, ಇನ್ನೊಂದು ಆ ಸ್ವಾಮಿ ತೋರ್ಸು ಯೂಟ್ಯೂಬ್.
ಏ ಇಲ್ಲ ಇಲ್ಲ ಸ್ವಾಮಿ, ಇಲ್ಲ ಸ್ವಾಮಿ, ಇಲ್ಲ ಸ್ವಾಮಿ, ಹಿಂಗೆ ಹೋಗ್ತೀನಿ ಸ್ವಾಮಿ, ಇಲ್ಲ ಸ್ವಾಮಿ, ಹಿಂಗೆ ಹೋಗ್ಬಿಡ್ತೀನಿ ಸ್ವಾಮಿ ನಾನು.
ನೋಡಿ ಸೀನ್ ಸ್ವಾಮಿಗಳು, ನೋಡಿ ನಮ್ಮ ಸೀನರ್ ಗಾಡೀಲಿ ಬಂದಿರೋ ಸ್ವಾಮಿಗಳು.
ಬೇಡ ಬಾ ಅತ್ತಾಗ ಬಸ್ ಕಳ್ಸೋಣ. ಹೆಂಗಪ್ಪ ಹೋಗೋಣ ಸ್ವಾಮಿ?
ಏ ಬ್ಯಾಡ ಸರ್.
ಏ ಬಿಡಲ್ಲ, ಹೋಗ. ಆ, ಪವನ.